ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನಾನು ನೋಡೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಪುಳಿಯೋಗರೆ ಮಾಡೋಕೆ ಈ ಇಷ್ಟು ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ, ಮತ್ತು ಕರಿಬೇವು, ಎಳ್ಳು, ಇದು ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಧನ್ಯಾ, ಮತ್ತು ಜೀರಿಗೆ, ಒಂದು ಸ್ಪೂನ್ ಜೀರಿಗೆ, ಮತ್ತು ಸಾಸ್ವೆ, ಕರಿಮೆಣಸು, ಮತ್ತು ಇದು ಮೆಂತ್ಯ ಕಾಳು ತೊಗೊಂಡಿನಿ ನೋಡಿರಿ. ಇವೆಲ್ಲ ಹುರ್ಕೋಬೇಕ್ರಿ ನಾವು. ಇಷ್ಟ ಬೇಕಾಗಿರುವ ಸಾಮ ಸಾಮಗ್ರಿಗಳು ನಾನು ಇಷ್ಟ ಒಟ್ಟು ಹುರ್ಕೋತೀನಿ ನೋಡಿರಿ. ನಾನು ಫಸ್ಟ್ ಹುಣ್ಸಿನ್ಕಾಯಿ ನೆನೆ ಇಟ್ಕೊಂಡೀನಿ ರೀ, ಅದರ ರಸ ತಗೋತೇನೆ ರೀ. ನಾನು ಒಂದು ಲಿಂಬೆ ಗಾತ್ರದಷ್ಟು ನಾನು ಹುಣ್ಸಿನ್ಕಾಯಿ ಮೊದಲೇ ಒಂದು ಎರಡು ಗಂಟೆ ಮುಂಚೆನೇ ತೊಗೊಂಡೀನಿ. ಮತ್ತು ಒಂದು ಬಟ್ಲಾಗಷ್ಟು ಬೆಲ್ಲ ತೊಗೊಂಡೀನಿ ರೀ ನಾನು. ಈಗ ಎಲ್ಲ ಸೋಸ್ಕೊಂಡು ಇಟ್ಕೋತೀನಿ ರೀ ನಾನು. ಯಾಕಂದ್ರೆ ಭಾಳ ಹುಣ್ಸಿನ್ಕಾಯಿ ಒಳಗೆ ಎಲ್ಲ ಇದು ಇರ್ತೈತೆ ನೋಡಿರಿ, ಅದಕ್ಕೆ ನಾನು ಸೋಸ್ಕೊಂಡು ಇಟ್ಕೊಂಡೀನಿ. ಈಗ ಇಷ್ಟು ಬೆಲ್ಲ ತೊಗೊಂಡೀನಿ ನೋಡಿರಿ. ಈಗ ಗ್ಯಾಸ್ ಹಚ್ಸ್ಕೊಂಡು ಇವೆಲ್ಲ ಹುರ್ಕೋತೀನಿ ರೀ ನಾನು. ಫಸ್ಟ್ ಕಡ್ಲೆಬೇಳೆ, ಆಮೇಲೆ ಉದ್ದಿನಬೇಳೆ, ಇವು ಫಸ್ಟ್ ಹುರ್ಕೋ ಮೆಂತ್ಯ ಕಾಳನ್ನು ಹುರ್ಕೋತೀನಿ ರೀ ನಾನು. ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು ಇವೆಲ್ಲ ಮೂರು ಚೆನ್ನಾಗಿ ಹುರ್ಕೋಬೇಕ್ರಿ. ಹುರ್ಕೊಂಬ ಈ ಥರ ನೋಡಿರಿ ಹುರ್ಕೊಂಡಿದ್ದಾಗೈತಿ. ಈಗ ಇಟ್ಕೋತೀನಿ ರೀ ಒಂದು ಇದ್ರ ಪ್ಲೇಟ್ ಒಳಗೆ. ಆಮೇಲೆ ಈಗ ಧನ್ಯಾ ಮತ್ತು ಮೆಣಸಿನ್ಕಾಳು, ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಎಳ್ಳು ಇವೆಲ್ಲ ಹುರ್ಕೋತೀನಿ ನೋಡಿರಿ. ಅಂದ್ರೆ ಇವು ಜಾಸ್ತಿ ಉರಿ ಇಟ್ಕೋಬಾರ್ದು, ಸ್ಲೋ ಇದ್ರಲ್ಲೇ ಹುರ್ಕೋಬೇಕು. ಈಗ ನೋಡಿರಿ ಚಟಾಪಟ ಅನ್ಬೇಕ್ರಿ ಎಳ್ಳು ಮತ್ತು ಜೀರಿಗೆ, ಸಾಸ್ವೆ ಒಂಥರ ಘಮ ಬೇರೆ ಬರ್ತೈತ್ರಿ ಹುರಿದ ಬಳಿಕ. ಹಸಿ ಹಸಿನೇ ಇಟ್ಕೋಬಾರ್ದು. ಈಗ ಮೆಣಸಿನ್ಕಾಯಿ ಹುರ್ಕೋತೀನಿ ನೋಡಿರಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ನಾನು. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಗುಂಟೂರು ಹಾಕ್ಕೊಂಡೀನಿ ನೋಡಿರಿ. ಒಂದು ಕಪ್ ಬೆಲ್ಲ ಏನು ತೊಗೊಂಡೀನಿ ನೋಡಿರಿ, ಅದು ಹುಣ್ಸಿನ್ಕಾಯಿ ಇದ್ರೊಳಗೆ ಇಟ್ಕೋತೀನಿ ರೀ ನಾನು, ಹಾಕೋತೀನಿ. ಚೆನ್ನಾಗಿ ಮೆಣಸಿನ್ಕಾಯಿನೂ ಹುರ್ಕೊಳ್ಳೋಣ್ರಿ. ಈಗ ಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದಾಯಿತು, ಆರಿಸ್ಕೊಂಡು ಈಗ ಮಿಕ್ಸಿ ಜಾರ್ ಒಳಗೆ ರುಬ್ಕೊಂಬರೋಣ್ರಿ. ಸಣ್ಣಾಗಿ ಪುಡಿ ಮಾಡ್ಕೊಂಬರೋಣ್ರಿ ಅದನ್ನು. ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕೊಳಕತ್ತೀನಿ ನೋಡಿರಿ. ಈಗ ಈಗ ರುಬ್ಕೊಂಬಂದು ನೋಡಿರಿ, ಈ ಥರ ರುಬ್ಕೊಂಬಂದ್ಕೊಂಡು ನಾನು. ನಾನು ಕಡಾಯಿ ಇಟ್ಕೊಂಡ್ರೆ ಸ್ವಲ್ಪ ತಳ ದಿಪ್ಪ ಅಂತಿದ ಇದ್ದಿದ್ದ ಇಟ್ಕೋಬೇಕ್ರಿ. ನಾನು ಈಗ ಹುಣ್ಸಿನ್ಕಾಯಿ ರಸ ಹಾಕೊಳಕತ್ತೀನಿ ರೀ, ಮತ್ತು ಬೆಲ್ಲನೂ ಹಾಕೊಳತ್ತೀನಿ ನೋಡಿರಿ. ಇವೆರಡು ಕುದಿಸ್ಕೊಳ್ಳೋಣ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ.
ಎರಡು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ಕೊಂಡೀನಿ. ಮತ್ತು ಒಂದೇ ಸ್ಪೂನ್ ಆಗಷ್ಟು ಅರ್ಶಿಣ ಪುಡಿ ಹಾಕ್ಕೋತೀನಿ ರೀ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಈ ಥರ ಗಟ್ಟಿ ಬಂದೈತಿ. ಸ್ವಲ್ಪ ಗಟ್ಟಿ ಬರಬೇಕು. ಗಟ್ಟಿ ಬರೋ ತನಕ ಮಿಕ್ಸ್ ಮಾಡ್ಕೊತಾ ಇರ್ಬೇಕು ರೀ. ಈಗ ಗಟ್ಟಿ ಆಗೈತೆ ರೀ. ನಾನು ಏನು ರುಬ್ಬಿ ಇಟ್ಕೊಂಡಿದ್ದು ನೋಡಿರಿ ಪುಡಿ, ಅದನ್ನ ಹಾಕೋತೀನಿ ರೀ. ಮಸಾಲೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ಥರ ಕೈ ಬಿಡ್ದೇ ಮಿಕ್ಸ್ ಮಾಡ್ಕೊತ ಇರ್ಬೇಕು ರೀ. ಈಗ ಎಲ್ಲ ಆಗೈತೆ ನೋಡಿರಿ. ಗ್ಯಾಸ್ ಬಂದ್ ಮಾಡ್ಕೊಂಡು ಇಟ್ಕೋತೀನಿ ನೋಡಿರಿ ನಾನು. ಈಗ ಗ್ಯಾಸ್ ಬಂದ್ ಮಾಡ್ಕೋತೀನಿ ನೋಡಿರಿ. ಈಗ ಒಂದು ಡಬ್ಬಿ ಒಳಗೆ ತುಂಬಿಟ್ಕೋತೀನಿ ರೀ ಇದನ್ನು. ಇದು ಒಂದು ಹದಿನೈದು ದಿನ ಹೋಗ್ತೈತೆ ರೀ ಇಷ್ಟು. ಈ ಈ ಡಬ್ಬಿ ಒಳಗೆ ತುಂಬ ತುಂಬಿಟ್ಟು ಒಂದು ಫ್ರಿಜ್ ಒಳಗೆ ಇಟ್ಕೊಂಡ್ಬಿಡ್ತೀನಿ ರೀ ನಾನು. ಈಗ ಪುಳಿಯೋಗರೆ ಈ ಇದು ಈ ಮಸಾಲ ಮಾಡ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಕಡಾಯಿ ಇಟ್ಕೊಂಡೀನಿ, ಶೇಂಗಾ ತೊಂದೀನಿ, ಮತ್ತು ಕಡಲೆಬೇಳೆ ತೊಂದೀನಿ, ಉದ್ದಿನಬೇಳೆ ತೊಂದೀನಿ, ಮತ್ತು ಕರಿಬೇವು ತೊಂದೀನಿ ನೋಡಿರಿ. ಇಷ್ಟ ಬೇಕಾಗಿರುವ ಸಾಮಗ್ರಿಗಳು. ಮತ್ತು ಮೆಣ್ಸಿನ್ಕಾಯಿ ಇತ್ತಂದ್ರೆ ಮೆಣ್ಸಿನ್ಕಾಯಿ ತೊಗೊಂಡ್ರಿ, ಒಂದು ನಾಲ್ಕು ಮೆಣ್ಸಿನ್ಕಾಯಿ ತೊಂದೀನಿ ನಾನು. ಈಗ ಇಷ್ಟು ಅನ್ನ ತೊಂದೀನಿ ನೋಡಿರಿ. ಒಂದು ಪ್ಲೇಟ್ ಆಗಷ್ಟು ಅನ್ನ ತೊಂದೀನಿ ನಾನು. ಒಂದು ಪ್ಲೇಟಿಗೆ ಎಷ್ಟು ಮಾಡ್ಕೋತೀನಿ ಮತ್ತು ಸ್ವಲ್ಪ ಸಂಜೆಗೆ ಇಷ್ಟು ಮಾಡಿ ಇಟ್ಕೊಂಡು ಬಿಡ್ತೀನಿ ಇದ್ರೊಳಗೆ. ಈಗ ಫಸ್ಟ್ ಎಣ್ಣೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ಪೂನ್ ಆಗಷ್ಟು ಸಾಸ್ವೆ ಹಾಕೋತೀನಿ ರೀ. ಆಮೇಲೆ ಜೀರಿಗೆ ಹಾಕೋತೀನಿ ನೋಡಿರಿ. ಚಟಪಟ ಅನ್ಬೇಕು ರೀ ಇವು ಎರಡು. ಈಗ ಚಟಪಟ ಅನ್ನಕತ್ತಾವ ನೋಡಿರಿ. ಈಗ ಫಸ್ಟ್ ಶೇಂಗಾ ಹಾಕೋತೀನಿ ನಾನು. ಶೇಂಗಾನು ಚಟಪಟ ಅನ್ಬೇಕು ರೀ. ಶೇಂಗಾ ಹೆಂಗೆ ಹುರಿತೀರಿ ನೋಡಿರಿ, ಹೆಂಗೆ ಹುರಿತೀರಿ ನೋಡಿರಿ ಆ ಥರ ಅಂದರೆ ತಿನ್ನುವಾಗ ಚೆನ್ನಾಗಿ ಹತ್ತೈತೆ ರೀ ಅದು. ಈಗ ಕರಿಬೇವು ಮತ್ತು ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿ ಅವನು ಹುರ್ಕೊಳ್ಳೋಣ ರೀ. ಚೆನ್ನಾಗಿ ಹುರ್ಕೋಬೇಕು. ಈಗ ಮಾಡಿ ಇಟ್ಕೊಂಡು ನೋಡಿರಿ ಮಸಾಲ, ಅದನ್ನ ಒಂದು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ ನಾನು. ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಒಳಗೆ ಅದನ್ನ ಹಾಕೋತೀನಿ. ಹಾಕ್ಕೊಂಡು ಹುರ್ಕೊಳಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಚೆನ್ನಾಗಿರ್ತೈತೆ ರೀ ಟೇಸ್ಟ. ನೀವು ಇನ್ನೂ ಹುಳಿ ಬೇಕಾದ್ರೆ ಹಾಕೋಬೋದು ರೀ. ಅಂದರೆ ಇನ್ನೂ ಮಸಾಲೆ ಬೇಕಾದ್ರೆ ಅದು ಪುಳಿಯೋಗರೆ ಮಸಾಲೆ ಬೇಕಾದ್ರೆ ಇನ್ನೊಂದು ಸ್ಪೂನು ಹಾಕೋಬೋದು. ನನ್ಗೆ ಹುಳಿ ಜಾಸ್ತಿ ಬೇಡ ಅಂತಂದು ಒಂದೇ ಸ್ಪೂನ್ ಹಾಕ್ಕೊಂಡೀನಿ ನೋಡಿರಿ ನಾನು. ಇದನ್ನು ಈಸಿಯಾಗಿ ಒಂದು ಒಂದು ಟೈಮ್ ಮಾಡ್ಕೊಂಡಿದ್ರೆ ಒಂದು ಹದಿನೈದು ತನಕ ಹದಿನೈದು ದಿನ ತನಕ ಹೋಗ್ತೈತೆ ರೀ. ಫ್ರಿಜ್ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ಈಗ ಈಗ ಹುರ್ಕೊಂಡಿದ್ದ ನಾ ಸ್ವಲ್ಪ ಹುರ್ಕೊಳ್ಳೋಣ ರೀ. ಹುರ್ಕೊಂಡೆ ಇದ್ರೊಳಗೆ ಅನ್ನ ಕುಡ್ಸ್ಕೊಂಬಿಡೋಣ. ಈಗ ಈಗ ನಾನು ಸ್ವಲ್ಪ ತಿಕ್ಕೊಂಡು ಇಟ್ಕೊಂಡೀನಿ ರೀ, ರಾತ್ರಿನೂ ಸ್ವಲ್ಪ ಇಟ್ಕೋಬೇಕಂತಂದು ಅಂದರೆ ಜಾಸ್ತಿ ಆಯಿತು. ಈಗ ಅನ್ನನ ಇದ್ರೊಳಗೆ ಹಾಕ್ಕೋತೀನಿ. ಒಂದೇ ಪ್ಲೇಟದು ಇಟ್ಕೊಂಡಿದ್ದು ನೋಡಿರಿ, ಅದಕ್ಕೆ ನಾನು ಒಂದೇ ಪ್ಲೇಟ್ ಹಾಕ್ಕೊಂಡೀನಿ. ಈ ರೆಸಿಪಿ ಅಂದರೆ ಬ್ಯಾಚ್ಲರ್ಸ್ ಇತ್ತಂದ್ರೆ ಈ ರೆಸಿಪಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರ್ತೈತೆ ರೀ. ಅಂದರೆ ಈಜಿನೂ ಆಗ್ತೈತಿ ಮತ್ತು ನಿಮಗೆ ಟೈಮು ಉಳ್ತ ಇದು ಮಾಡ್ಕೊಂಡಂಗೆ ಆಗ್ತೈತಿ. ಅದಕ್ಕೆ ಈ ಥರ ಒಂದು ಟೈಮ್ ಮಾಡ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ನಾವು ಮಸಾಲ ನಮಗೆ ಯಾವಾಗ ಪುಳಿಯೋಗರೆ ಬೇಕಾಗ್ತೈತಲ್ಲ ಆವಾಗ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಈಗ ನೋಡಿರಿ ರೆಡಿ ಆಯಿತು ಪುಳಿಯೋಗರೆ. ಚೆನ್ನಾಗಿದೆ, ಟೇಸ್ಟು ಚೆನ್ನಾಗೈತೆ ರೀ. ಈ ಪುಳಿಯೋಗರೆ ವಿಶ್ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟೊತ್ತನ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.